ಸದನ ನಡಿಬೇಕಾದ್ರೆ ಸಕಾರಾತ್ಮಕವಾಗಿ ಚರ್ಚೆ ಮಾಡ್ಬೋದಾಗಿತ್ತಲ್ಲ. ಈಗ ಒಂದು ವಾರದ ಹಿಂದೆನೇ ಸದನ ನಡೆಸಿದ್ವಿ. ನಮ್ಮ ಉದ್ಯೋಗ ಖಾತ್ರಿ ಯೋಜನೆ ಇರ್ಬೋದು, VB Ramji bill ಬಗ್ಗೆ ಇರ್ಬೋದು, ಅವ್ರು ಮಾತನಾಡಲಾರ್ದೆ ಹೋಗ್ಬಿಟ್ಟಿದ್ದಾರೆ. ಆ ಬಿಲ್ ಅಷ್ಟು ಚೆನ್ನಾಗಿದ್ರೆ ಕುತ್ಕೊಂಡೆಲ್ಲ ಎಕ್ಸ್ಪ್ಲೈನ್ ಮಾಡ್ಬೋದಾಗಿತ್ತಲ್ಲ, ಸರ್ಕಾರದ ವೈಫಲ್ಯವನ್ನು ಎತ್ತಿಡಿಬೋದಾಗಿತ್ತಲ್ಲ. ಸದನದಲ್ಲಿ ಅವಕಾಶ ಮಾಡಿಕೊಟ್ಟಾಗ ಇವ್ರೇನೂ ಮಾತಾಡೋದಿಲ್ಲ, ಬೇಡಲಾರ್ದ ವಿಷಯದ ಬಗ್ಗೆ ಎಲ್ಲ ಚರ್ಚೆ ಮಾಡ್ತಾರೆ. ಯಾವಾಗ ನಾವು ಜನರಿಗೆ ಒಳ್ಳೇದಾಗಬೇಕು ಅಂತ ನಾವು ಕಾರ್ಯಕ್ರಮಗಳು ಹಾಕ್ತೀವಿ, ಅವಾಗ ವಿರೋಧ ಮಾಡ್ತಾರೆ. 1 ಲಕ್ಷ ಭೂ ದಾಖಲೆಗಳು ಕೊಡೋದು ತಪ್ಪಾ? ಇವ್ರ ಸರ್ಕಾರ ಇತ್ತಲ್ಲ, ಮಾಡಿದ್ರ? ಅವಾಗ ಮಾಡಿಲ್ಲ. ಈಗೇನೋ ನಮ್ಮ ಸರ್ಕಾರ ಬಂದ ಮೇಲೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಜನರನ್ನು ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಅಂತ ಕಾರ್ಯಕ್ರಮಗಳನ್ನು ನಾವು ಜನರಿಗೆ ತಲುಪಿಸಿದ್ರೆ ಇವರು ವಿರೋಧ ಮಾಡ್ತಾರೆ ಅಂದರೆ ಮಾಡಲಿ, ಜನ ಮತ್ತೆ ಉತ್ತರ ಕೊಡ್ತಾರೆ. ಈಗಾಗಲೇ ನಿನ್ನೆ ನಾರಾಯಣ ಸ್ವಾಮಿ ಚಲವಾದಿ ಅವ್ರು ಹೇಳಿದಾರಲ್ಲ, ಸ್ವಂತ ಕೆಪಾಸಿಟಿನಲ್ಲಿ ಅವರು ಬರೋದಿಲ್ಲ, JDS ಬರೋಕ್ಕಾಗೋದಿಲ್ಲ ಅಂತ. ಅಂದರೆ ಅವ್ರಾಗಲೇ ತೀರ್ಮಾನ ಮಾಡಿಬಿಟ್ಟಿದ್ದಾರೆ, ಜನರು ಇವ್ರಿಗೆ ವೋಟ್ ಮಾಡೋದಿಲ್ಲ, ಇವ್ರಿಗೆ ಅಧಿಕಾರ ಕೊಡೋದಿಲ್ಲ ಅಂತ. ಅದಕ್ಕೆ ನಮ್ಮ ರಾಜ್ಯ ಏನಿವಾಗ ಆರ್ಥಿಕ ಪ್ರಗತಿಯ ವೇಗ ಹಿಡ್ದಿದೆ ಇವತ್ತು, ಅದನ್ನು ಮುಂದುವರಿಸ್ಲಿಕ್ಕೆ ನಾವು ಅಂಥ ಯೋಜನೆಗಳನ್ನು ಜನರ ಹತ್ರ ತೊಗೊಂಡು ಹೋಗ್ತೀವಿ. ಇವ್ರು ಮಾತಾಡ್ಕೊಳ್ಳಿ, ಏನು ಬೇಕಾದರೂ ಮಾತಾಡ್ಕೊಳ್ಳಿ.
ಈಗ ನಾಯಕತ್ವ ಗೊಂದಲದಲ್ಲಿ 1000 ದಿನ ಆದರೂ ಕೂಡ ನಾಯಕತ್ವ ಗೊಂದಲದಲ್ಲಿ ಯಾವುದೂ ಅಭಿವೃದ್ಧಿ ಆಗ್ತಾ ಇಲ್ಲ.
ಅದು BJP ಪರ್ಸೆಪ್ಷನ್ ಇವರೇ.
ಅವರವರೇ ಕಿತ್ತಾಡ್ತಿದ್ದಾರೆ, ಅವರವರೇ ಕಿತ್ತಾಡ್ತಿದ್ದಾರೆ.
ಈಗ ಹಾಗೇನಾದರೂ ಇದ್ದಿದ್ರೆ 1 ಲಕ್ಷ ಭೂ ದಾಖಲೆಗಳು ಕೊಡೋಕ್ಕೆ ಸಾಧ್ಯ ಆಗಿತ್ತಾ? ವಿಜಯನಗರದಲ್ಲಿರ್ಬೋದು, ನಿನ್ನೆ ನಿಮ್ಮ ಹಾವೇರಿನಲ್ಲಿರ್ಬೋದು, ಆಗುತ್ತಾ ಸ್ವಾಮಿ? ಸುಮ್ಮನೆ ಏನೋ ಒಂದು ನಾನು ಹೇಳ್ತಾ ಇದ್ದೀನಲ್ಲ, ವಿರೋಧಕ್ಕೋಸ್ಕರ ವಿರೋಧ ಪಕ್ಷದವ್ರು ಮಾತನಾಡಿದ್ರೆ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಆಗೋದಿಲ್ಲ. ಇಂಥ 2-3 ಏನಾದರೂ ಲೋಪಗಳ ಬಗ್ಗೆ ಇದ್ದರೆ ನಾವು ಅದರ ಬಗ್ಗೆ ಚರ್ಚೆ ಮಾಡ್ಬೋದು. ನಾಯಕತ್ವದ ಗೊಂದಲ ಅಲ್ಲಿರೋದೇ ಹೊರತು ಇಲ್ಲಿಲ್ಲ. ಪಾಪ ಆಗಲೇ ನಿನ್ನೆ JDS BJP ಅವರೇ ಜಗಳ ಆಡ್ತಾ ಇದ್ದಾರಲ್ಲ, GBAನಲ್ಲಿ ಸೀಟ್ ಹಂಚಿಕೆ ವಿಚಾರ ಇರ್ಬೋದು, ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ನಲ್ಲಿರ್ಬೋದು, ಅಲ್ಲಿ ಅವರ ಏನು ಒಳ ಜಗಳಗಳನ್ನು ಮುಚ್ಚಾಕ್ಲಿಕ್ಕೆ ಸುಮ್ಮನೆ ನಮ್ಮಲ್ಲಿ ತೋರಿಸ್ತಾ ಇದ್ದಾರೆ. ಭಾಳ ಸ್ಪಷ್ಟವಾಗಿ ನಾನು ಹಿಂದೆನೂ ಹೇಳಿದ್ದೀನಿ, ಇವತ್ತೂ ಹೇಳ್ತಾ ಇದ್ದೀನಿ, ಅಂಥದ್ದು ಏನಾದರೂ ಇದ್ದರೆ ವರಿಷ್ಠರು ಕರೆಸಿ ನಮ್ಮ ನಾಯಕರನ್ನ ಮಾತನಾಡ್ತಾರೆ. ಎಲ್ಲನೂ ಹೈಕಮಾಂಡ್ ಅಂಗಳದಲ್ಲಿದೆ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಖರ್ಗೆ ಸಾಹೇಬರು ಹೇಳಿದ್ದಾರೆ. BJP ಮಾತು ಕೇಳೋ ಅವಶ್ಯಕತೆ ನಮಗಿಲ್ಲ. ಸದನ ನಡಿಬೇಕಾದ್ರೆ ಸಕಾರಾತ್ಮಕವಾಗಿ ಚರ್ಚೆ ಮಾಡ್ಬೋದಾಗಿತ್ತಲ್ಲ. ಈಗ ಒಂದು ವಾರದ ಹಿಂದೆನೇ ಸದನ ನಡೆಸಿದ್ವಿ. ನಮ್ಮ ಉದ್ಯೋಗ ಖಾತ್ರಿ ಯೋಜನೆ ಇರ್ಬೋದು, VB Ramji bill ಬಗ್ಗೆ ಇರ್ಬೋದು, ಅವ್ರು ಮಾತನಾಡಲಾರ್ದೆ ಹೋಗ್ಬಿಟ್ಟಿದ್ದಾರೆ. ಆ ಬಿಲ್ ಅಷ್ಟು ಚೆನ್ನಾಗಿದ್ರೆ ಕುತ್ಕೊಂಡೆಲ್ಲ ಎಕ್ಸ್ಪ್ಲೈನ್ ಮಾಡ್ಬೋದಾಗಿತ್ತಲ್ಲ, ಸರ್ಕಾರದ ವೈಫಲ್ಯವನ್ನು ಎತ್ತಿಡಿಬೋದಾಗಿತ್ತಲ್ಲ. ಸದನದಲ್ಲಿ ಅವಕಾಶ ಮಾಡಿಕೊಟ್ಟಾಗ ಇವ್ರೇನೂ ಮಾತಾಡೋದಿಲ್ಲ, ಬೇಡಲಾರ್ದ ವಿಷಯದ ಬಗ್ಗೆ ಎಲ್ಲ ಚರ್ಚೆ ಮಾಡ್ತಾರೆ. ಯಾವಾಗ ನಾವು ಜನರಿಗೆ ಒಳ್ಳೇದಾಗಬೇಕು ಅಂತ ನಾವು ಕಾರ್ಯಕ್ರಮಗಳು ಹಾಕ್ತೀವಿ, ಅವಾಗ ವಿರೋಧ ಮಾಡ್ತಾರೆ. 1 ಲಕ್ಷ ಭೂ ದಾಖಲೆಗಳು ಕೊಡೋದು ತಪ್ಪಾ? ಇವ್ರ ಸರ್ಕಾರ ಇತ್ತಲ್ಲ, ಮಾಡಿದ್ರ ಅವಾಗ? ಮಾಡಿಲ್ಲ. ಈಗೇನೋ ನಮ್ಮ ಸರ್ಕಾರ ಬಂದ ಮೇಲೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಜನರನ್ನು ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಅಂತ ಕಾರ್ಯಕ್ರಮಗಳನ್ನು ನಾವು ಜನರಿಗೆ ತಲುಪಿಸಿದ್ರೆ ಇವರು ವಿರೋಧ ಮಾಡ್ತಾರೆ ಅಂದರೆ ಮಾಡಲಿ, ಜನ ಮತ್ತೆ ಉತ್ತರ ಕೊಡ್ತಾರೆ.